ಸುಗ್ಗವಗನ್ನಕತ್ತಿದ್ರು, ನೀನು ಮಕ್ಕಳನ್ನು ಹೇರುವುದಿಲ್ಲ ಅಂತ ಚುಚ್ಚು ಚುಚ್ಚು ಮಾತಾಡ್ತಿದ್ರು. ಮಾತಾಡಂಗಿಲ್ಲೇನು, ಚುಚ್ಚು ಮಾತುಗಳನ್ನು ಮಾತಾಡ್ತಿದ್ರು. ಚುಚ್ಚು ಮಾತಾಡಿದವ್ರನ್ನ ಎಲ್ಲಿ ಬಿಡ್ಬೇಕ್ರಿವ? ಹಾಂ, ಎಲ್ಲಿ ಬಿಡ್ಬೇಕ್ರಿ? ಚುಚ್ಚು ಮಾತಾಡೋರ್ನ ಎಲ್ಲಿ ಬಿಡಬೇಕು? ಈಗ ನೀವು ಕಾಲೊಳಗೆ ಮುಳ್ಳು ನಡ್ತೈತೆ ಅಂತ ತಿಳ್ಕೊಂಡು ಚಪ್ಪಲಿ ಹಾಕ್ಕೊಂಡು ಹೋಗ್ತೀರಿ, ಹೌದೇವು? ಎಲ್ಲಿಗೆ ಹೋದ್ರೂ ಒಟ್ಟು ಹೊರಗೆ ಹೋದ್ರೆ, ಹೊಲಕ್ಕೆ ಹೋದ್ರೆ, ಬೇಜಾರಕ್ಕೆ ಹೋದ್ರೆ ಹಾಕೊಂಬರ್ತೀರಿ. ನಿಮ್ಗೆ ಎಷ್ಟು ರಕ್ಷಣೆ ಮಾಡ್ತಾವು? ಎದಕ್ಕೆ? ಏನೂ ಕಾಲಿಗೆ ಚುಚ್ಚಬಾರ್ದಂತ. ರಕ್ಷಣೆ ಮಾಡುವಂಥ ಕಾಲಿಗೆ ಚುಚ್ಚಬಾರ್ದಂತ ತಿಳ್ಕೊಂಡು ಆ ಜೋಡುಗಳನ್ನು ತೊಗೊಂಡೋಗಿ ಎಲ್ಲಿ ಬಿಡ್ತೀರಿ? ಅವಕ್ಕೊಂದು ಜಾಗ ಮಾಡೀರಿ, ಹೌದಲ್ಲ? ಏನು ಜಗಲಿ ಮ್ಯಾಗ ಇಡ್ತಾರೆ? ಇಲ್ಲ. ಹಂಗೆ ಯಾರು ಚುಚ್ಚು ಮಾತಾಡ್ತಾರ, ಚುಚ್ಚು ಮಾತಾಡೋರನ್ನು ಚಪ್ಪಲಿ ಬಿಡೋ ಜಾಗದಾಗ ಬಿಟ್ಟು ಹೊಳಗೆ ಬರ್ಬೇಕಂತ. ಹಾಂ, ಅಂದ್ರೆ ನಮ್ಮ ಮನೆತನ ಉದ್ಧಾರಕ್ಕೆ ನಾವು ಉದ್ಧಾರಕ್ಕಿ, ಇಲ್ಲಾಂದ್ರೆ ಉದ್ಧಾರ ಆಗಲ್ಲ. ಅವ್ರು ಹಂಗೆ ಅಂದಾರ ಅಂದ್ಬಿಟ್ಟು ಅವ್ರು ಅಂದ್ ಹಂಗೆ ಅಂದ್ಲಕ್ಕಿ ಹೆಂಗೆ ಮಾಡೋದು ನಾವು, ಹಂಗೆ ಅಂದ್ಲ ಅಂತ ತಿಳ್ಕೊಂಡು ಕೂತ್ರೆ ಹೆಂಗೆ ಆಕೈತಿ? ಯಾವುದು ಮನೆತನ ನಡೆಯಂಗಿಲ್ಲ. ಚುಚ್ಚು ಮಾತಾಡೋರು ಇದ್ದ ಇರ್ತಾರೆ ಜಗತ್ತಿನೊಳಗೆ, ಇಲ್ಲ ಅಂತ ತಿಳ್ಕೊಳ ಅವ್ರು ಮಾತಾಡಿದಲ್ಲೇ ನಾವು ಚಲೋ ಇರ್ತೀವಿ, ಹೌದಲ್ಲ? ಅದಕ್ಕಿಲ್ಲ ಏನಂತ ತಿಳ್ಕೊಂಡಂದ್ರೆ ತಾಯಿಗನ್ನ ಕತ್ತಿದ್ರಂತ ನಿನಗೆ ಮಕ್ಕಳಾಗಂಗಿಲ್ಲ, ಮಕ್ಕಳಾಗಂಗಿಲ್ಲ. ಶರಣರ ನೆನಪಿರಲಿ, ಒಂದು ದೈವಿ ಕೃಪೆ, ಒಬ್ಬ ಗುರುವಿನ ಕೃಪೆ, ದೈವಿ ಅನುಗ್ರಹ, ದೇವರ ಅನುಗ್ರಹ, ಗುರುವಿನ ಅನುಗ್ರಹ ಅಂತಂದ್ರೆ ತತ್ಕ್ಷಣದೊಳಗನೆ ಮಕ್ಕಳ ಭಾಗ್ಯ. ಅಲ್ಲಿ ಸೊನಲಾಪುರಕ್ಕೆ ಏನಂತ ತಿಳ್ಕೊಂಡಂದ್ರೆ ಸೊನಲಾಪುರದ ಹರಸಿ ಶ್ಯಾಮಲಾ ದೇವಿ ಜಗದ್ಗುರು ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರನ್ನ ಬರಮಾಡಿಕೊಳ್ತಾ ಇದ್ಲು. ಸೊನಲಾಪುರದ ಹರಸಿಯಾಗಿರುವಂಥ ಶ್ಯಾಮಲಾದೇವಿ ಆ ಜಗದಾದಿ ಜಗದ್ಗುರುಗಳನ್ನು ಆ ತನ್ನ ಅರಮನೆಗೆ ಬರಮಾಡಿಕೊಳ್ತಾ ಇದ್ದು. ಬರಮಾಡಿಕೊಳ್ಳುವಂಥ ಸಮಯದಲ್ಲಿ ಅವರನ್ನ ಚಿನ್ನದ ಪಲ್ಲಕ್ಕಿ ಒಳಗ ರನ್ನದ ಹಾವಿಗೆ ತೊಟ್ಟುಕೊಂಡಿರುವಂಥ ಜಗದಾದಿ ಜಗದ್ಗುರುಗಳು ಹಿಂಗೆ ಮೆರವಣಿಗೆ ಬರಕತ್ತಿತ್ತಂತ. ಯವ್ವ, ಮೆರವಣಿಗೆ ಹಿಂಗೆ ಬರಾಕತ್ತಿತ್ತು. ಬರೋತಾ ಬರುತ್ತಾ ಬರುತ್ತಾ ದಾರಿ ಒಳಗೆ ಏನಂತ ತಿಳ್ಕೊಂಡ್ರೆ ಆ ಕಡೆ ಈ ಕಡೆ ಜಗದಾದಿ ಜಗದ್ಗುರುಗಳ ದೃಷ್ಟಿ ಏನಂತ ತಿಳ್ಕೊಂಡ್ರೆ ಆ ಕಡೆ ಈ ಕಡೆ ನೋಡಿದ್ರು. ನೋಡೋದ್ರಾಗ ಕಟ್ಟಿ ಮೇಲೆ ಕುಳಿತುಕೊಂಡು ಸುಗ್ಗವ ಜೋಳ ಹಸನ ಮಾಡಕತ್ತಿದ್ಲಂತ. ಹಸನ ಮಾಡೋದ್ರೊಳಗೆ ಏನಂತ ತಿಳ್ಕೊಂಡಂದ್ರೆ ಒಂದಿಷ್ಟು ದೃಷ್ಟಿ ಆ ಕಡೆ ಹೋಯ್ತು. ಒಂದು ತತ್ಕ್ಷಣದೊಳಗ ಜಗದ್ಗುರು ರೇವಣ ಸಿದ್ದೇಶ್ವರ ಚಿನ್ನದ ಪಲ್ಲಕ್ಕಿಯಿಂದ ಕೆಳಗಿಳಿದವರೇ ರನ್ನದ ಹಾವಿಗೆ ತೊಟ್ಟುಕೊಂಡು ಬಡ ಬಡ ಬಡನೆ ಹೋದ್ರಂತ. ಹೋಗಿ ಅಲ್ಲಿ ಏನಂತ ತಿಳ್ಕೊಂಡಂದ್ರ ಆ ತಾಯಿಗೆ ತಮ್ಮ ಹತ್ರ ಇರುವಂತ ಸ್ತ್ರೀ ವಿಭೂತಿಯನ್ನ ಆ ತಾಯಿಯ ಉದರಕ್ಕ ಹಿಂಗ ವಿಭೂತಿಯನ್ನ ಹಚ್ಚಿದ್ರಂತ. ಆ ತಾಯಿಗೆ ಹಿಂಗ ತೀರ್ಥವನ್ನ ಪ್ರೋಕ್ಷಣೆನ ಮಾಡಿ ಆ ತಾಯಿಯ ಮಸ್ತಕದ ಮೇಲೆ ಹಸ್ತವನ್ನಿಟ್ಟು ಹೇಳ್ತಾರ, ಈ ಭೂಮಿಗೆ ಒಬ್ಬ ಸತ್ಪುತ್ರನ ಎತ್ತಿ ಸುಖವಾಗಿ ಬಾಳಮ್ಮ ಅಂತ ತಿಳ್ಕೊಂಡು ಹೇಳಿದ್ರಂತ.
ಆಶೀರ್ವಾದ ಮಾಡಿದವರು ಮತ್ತೆ ಪಲ್ಲಕ್ಕಿ ಒಳಗೆ ಬಂದು ಕೂತಿದ್ರಂತ ಒಂದು ಕ್ಷಣದೊಳಗನೆ. ಆ ತಾಯಿಗೆ ಎಷ್ಟು ವಯಸ್ಸು ರೀವ? 60 ವರ್ಷ. ಮಕ್ಕಳಾಗ ವಯಸ್ಸಲ್ಲ ಯವ್ವ, ಮಕ್ಕಳಾಗುವಂಥ ವಯಸ್ಸು ಮೀರಿಗೈತಿ. ಗಾಬರಿ ಆದ್ಲಾಕ್ಯು. ಏನಂತ, ಒಬ್ಬ ಸತ್ಪುತ್ರನಿಗೆ ನೀನು ಜನ್ಮ ನೀಡಂತ ತಿಳ್ಕೊಂಡು ಹಿಂಗೆ ಆಶೀರ್ವಾದ ಮಾಡಿ ಹೋದ್ನಲ್ಲ, ನಾ ಯಾವ ದೇವರನ್ನ ಬೇಡಿಕೊಂಡ್ರೂ ಕೂಡ ನನಗೆ ಮಕ್ಕಳ ಭಾಗ್ಯ ಸಿಗಲಿಲ್ಲ, ಆದರೂ ಕೂಡ ನನಗೆ ಇಂಥದ ಗುರುಗಳು ಬಂದು ನನಗೆ ಆಶೀರ್ವಾದ ಮಾಡಿದ್ರಲ್ಲ ಅಂತ ತಿಳ್ಕೊಂಡು ಅವಳು ಮನಸ್ಸಿನ್ಯಾಗ ಒಂದಿಷ್ಟು ಚಿಗುರು ಹುಟ್ಟಕತ್ತಿತ್ತೇನಂತ, ನಾನು ಮಕ್ಕಳನ್ನು ಎತ್ತುತ್ತೇನೆ ಅಂತ. ನನಗೊಬ್ಬ ಗಂಡು ಮಗ ನನಗೆ ಜನಿಸ್ತಾನೆ, ನನಗೊಬ್ಬ ಸತ್ಪುತ್ರ ಜನಿಸಲಿ ಸುಖವಾಗಿ ಬಾಳ ಅಂತ ತಿಳ್ಕೊಂಡು ಗುರುಗಳ ಆಶೀರ್ವಾದ ಮಾಡ್ಯಾರಂದ್ರೆ ನನಗೆ ಮಗು ಆಕತ್ತೆ ಅಂತ ತಿಳ್ಕೊಂಡು ಮನಸ್ಸಿನಾಗ ಹಿಂಗೆ ಅನ್ಕೊಂತ ಕೂತಿದ್ಲು. ಸಾಯಂಕಾಲ ಆಗಿತ್ತು. ಸಾಯಂಕಾಲ ಆಗೋದ್ರ ಗಂಡ ಮುದ್ದ ಎಲ್ಲಿಗೆ ಹೋಗಿದ್ನೋ ಗೊತ್ತಿಲ್ಲ, ಬಂದ ಬರೋದ್ರಾಗ ಖುಷಿಯಾಗಿ ಹೇಳಕತ್ತಿದ್ಲು, ಏನ್ರಿ ಏನ್ರಿ ಹಿಂಗ ಜಗದ್ಗುರು ರೇವಣ ಸಿದ್ದೇಶ್ವರರು ಬಂದು ನನಗೆ ಆಶೀರ್ವಾದ ಮಾಡಿದ್ರಿ, ಮಕ್ಕಳ ಆಗ್ತಾವಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಹೋದರು. ಅವ ಅಂದ, ಮುದ್ದ ಎಂದ ಬೈಯಾಕತ್ತಿದವನು, ನಿನಗೆ ಆ ಮಕ್ಕಳಾಗಬೇಕು, ಮಕ್ಕಳು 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 ಅಂತ ತಿಳ್ಕೊಂಡು ನಿನಗೆ ಭ್ರಮೆ ತಗೊಂಡೈತೆ ಆ ಹುಚ್ಚಿ, ಮಕ್ಕಳಾಗುವಂಥ ವಯಸ್ಸು ಈಗಾಗಲೇ ಮೀರೋಗೈತೆ, ನಿನಗೆ ಆ ಮಕ್ಕಳಾಗ್ಬೇಕು ಅಂದವ. ನಿನಗೆ ಆ ಮಕ್ಕಳಾಗಬೇಕು, ಮಕ್ಕಳಾಗುವಂಥ ವಯಸ್ಸಿಗಾಗಲೇ ಮೀರೋಗೈತೆ, ಮತ್ತೆ ಆ ಮಕ್ಕಳು ನಿನಗೆ ಮಕ್ಕಳು ಮಕ್ಕಳು ಅಂತ ತಿಳ್ಕೊಂಡು ಭ್ರಮೆ ತಗೊಂಡೈತಿ. ಹೌದಲ್ಲವ? ಮಕ್ಕಳು ಭ್ರಮೆ, ಕೆಲವೊಬ್ಬರು ಭ್ರಮೆ ಹಿಡ್ಕೊಂಡೈತಿ. ಯಾವ್ಯಾವ ಭ್ರಮೆ? ಯವ್ವ, ಬೋರ್ಮಳ ಹಾಕೋಬೇಕನ್ನೋ ಭ್ರಮೆ, ಹಾಂ ಹೌದಲ್ಲ? ಅವು ಏನೋ ಕೊಳ್ಳ ಏನು ಹಾಕೋಬೇಕನ್ನೋದು ಭ್ರಮೆ, ಧಾರಾವಾಹಿ TV ಧಾರಾವಾಹಿ ನೋಡ್ಬೇಕನ್ನೋ ಭ್ರಮೆ. ಯವ್ವಪ್ಪ, ಏನು ನೆನಪು ಮಾಡಿಬಿಟ್ಟೆ ನೀನು, ನಮ್ಮ ಜೀವಲ್ಲ ಅಲ್ಲೇ ಹೋತ್ ನೋಡಿ ಈಗ. ಹಾಂ, ಎಷ್ಟು ಭ್ರಮೆ ತುಂಬಿರ್ತೈತೆ. ಕೆಲವೊಬ್ಬರು ಭ್ರಮೆ ಹಿಡ್ಕೊಂಡ್ಬಿಟ್ಟಿರ್ತೈತೆ, ಅದನ್ನು ನೋಡ್ಲಾರ್ದ ಸಮಾಧಾನ ಆಗಂಗಿಲ್ಲ. ಯವ್ವ, ಎಷ್ಟು ಭ್ರಮೆ ಒಳಗಿರ್ತಾರ, ಹಾಂ, ಅಷ್ಟು ಭ್ರಮೆ. ಕೆಲವೊಬ್ಬರಿಗೆ ಆ ಬೋರ್ಮಳ ಸರ ಹಾಕೋಬೇಕು ಹಾಕೋಬೇಕು ಅಂತ ಭ್ರಮೆ ತುಂಬಿಕೊಂಡಿರ್ತೈತಿ, ಹೌದಲ್ಲ? ಹಂಗೆ ಒಬ್ರಿಗೆ ಕೆಲವೊಬ್ಬರಿಗೆ ಧಾರಾವಾಹಿ ನೋಡ್ಬೇಕನ್ನ ಭ್ರಮೆ ತುಂಬಿಕೊಂಡ್ಬಿಟ್ಟಿರ್ತೈತಿ. ಧಾರಾವಾಹಿ ನೋಡಕತ್ತಿದ್ಲು, ಧಾರಾವಾಹಿ ನೋಡಕತ್ತಿದ್ಲು, ಧಾರಾವಾಹಿ ಒಳಗೆ ಸೀರಿಯಲ್ ನೋಡಕತ್ತಾಳ. ನೋಡುವಂಥದ್ರೊಳಗೆ ಏನಾಯ್ತು ಅಂತ ತಿಳ್ಕೊಂಡು ಗಂಡ ಹುಟ್ಟಕ್ಕೆ ಬಂದಂತ. ಬಂದರ್ದಾಗ ಏನದ, ಅವಾಗ ಕರೆದ, ನೋಡು ನನಗೆ ಹಸುವಾಗ್ಯದ, ಸ್ವಲ್ಪ ನನಗೆ ಹುಟ್ಟಕ್ಕೆ ಕೊಡು. ಇಲ್ರಿ ಒಂದ ಸೀನ ಬಂದೆ ಅಲ್ಲಿ ಕೂಡ್ರಿ ಅನ್ಲಾಕಿ. ಒಂದ ಸೀನ ನೋಡಿ ಬರ್ತೀನಿ ಅಲ್ಲಿ ಕೂಡ್ರಿ ಬಂದೆ ಅಂತ ತಿಳ್ಕೊಂಡು ಅಂದು. ಅಂದ ಬಳಿಕ ಅವ ಕೂತ ಕೂತ ಬರಲಿಲ್ಲ. ತಾನ ತಾಡು ತೊಗೊಂಡು ನೀರು ತೊಗೊಂಡು ಚಪಾತಿ ಪಲ್ಯ ಊಟ ಮಾಡಿದ. ಏ ಮರಳ ಏನು ಮಾಡ್ತಿ ಬಾರೋ ಮರ, ಅದನ್ನೇನು ನೋಡ್ತಿದ್ ಬಾ ಸ್ವಲ್ಪ ಅನ್ನ ಸಾರು ನೀಡು ಅಂತ ತಿಳ್ಕೊಂಡು ಅನ್ನೋದ್ರ. ಇಲ್ರಿ ಒಂದ ಸೀನ ಹಿಂಗೆ ಬಂದನ್ರಿ ಅಂತ ತಿಳ್ಕೊಂಡು ಅಂದ. ಧಾರಾವಾಹಿ ನೋಡಕತ್ತಿದ್ರೆ ಹುಚ್ಚು ಬಿಡಂಗಿಲ್ರಿ, ಅದು ಭ್ರಮೆ ತೊಗೊಂಬಿಟ್ಟಿರ್ತೈತೆ, ಹೌದಲ್ರಿ? ಹಂಗೆ ಅನ್ನೋದ್ರಾಗ ಅವ ಏನು ಮಾಡ್ದ, ಚಪಾತಿ ಪಲ್ಯ ಊಟ ಮಾಡಿ ಅನ್ನ ನೆಡ್ಕೊಂಡು ಸಾರು ನೆಡ್ಕೊಂಡ. ಸಾರು ನೆಡ್ಕೊಂಡು ಬಳಿಕ ಬಾಯಾಗ ಸಪ್ ಸಪ್ಪಗಾತು. ಅವ ಅಂದ, ಏನು ಮರಳ ಹಿಂಗ್ಯಾಕೆ ಮಾಡಿದ್ದು ಸಾರು ಇವತ್ತು ಹಿಂಗ್ಯಾಕೆ ಮಾಡಿದಿ, ಯಾವಾಗ ನೆಡ್ಕೊಂಡ್ರಿ ನೀವು? ಸಿಂಕ್ ಐತಲ್ಲ, ಸಿಂಕಿನ ಪಕ್ಕಕ್ಕೆ ಐತಲ್ಲ, ಅದನ್ನು ನೆಡ್ಕೊಂಡಿನಿ ಅಂದವ. ಹಣೆ ಹಣೆ ಬಾರ ಅದನ್ನ ಯಾಕೆ ನೆಡ್ಕೊಂಡ್ರಿ, ಮತ್ತು ಅದು ಸಾರಲ್ಲ, ಸಾರಲ್ಲ ಮತ್ತೇನೈತೆ, ಅದು ಮೊಸರು ನೀರು ಐತೆ ಅಂದ.
ಧಾರಾವಾಹಿ ನೋಡೋ ಗದ್ದಲ್ದಾಗ ಮೊಸರು ನೀರು ಕುಡಿಸಿದ ಹೆಣ್ಮಕ್ಳು ಯಾವ ನೀವು ಭಾಳ ಚಲೋ ಇದ್ರಿ. ಧಾರಾವಾಹಿ ನೋಡೋ ಗದ್ದಲ್ದಾಗ ಎಷ್ಟೋ ಮಂದಿ ಮೊಸರು ನೀರು ಕುಡಿಸ್ಯಾರ, ಗಂಡ ಹಣೆ ಹಣೆ ಬಡ್ಕೊಂತಾರೆ ಅಲ್ಲೇ ಕೂತು, ಎಂಥ ಧಾರಾವಾಹಿಯಪ್ಪ ಇದು ಅಂದವ. ಅಷ್ಟು ಒಳಗೆ ತನ್ಮಯರಾಗಿರ್ತಾರ. ಮನೆ ಕಳ್ಳ ಬಂದ್ರೂ ಕೂಡ ಧಾರಾವಾಹಿದೊಳಗೆ ಇನ್ವಾಲ್ವ್ ಆಗಿರ್ತಾರಂತ ನೋಡ್ರಿ. ಮನೆ ಕಳ್ಳ ಬಂದ್ರೆ ನಮಸ್ಕಾರ ರೀ ಅಂದಂತ, ಓ ನಮಸ್ಕಾರ ಅಂದ್ರೆ ಗಂಡ ಹೆಂಡ್ತಿ ಇಬ್ಬರೇ ಇದ್ರಂತ ಅವ್ರು. ನಮಸ್ಕಾರ ರೀ ನಮಸ್ಕಾರ, ಹರಾಮರಿ ಹರಾಮ್ರಿ ಅಂತ ತಿಳ್ಕೊಂಡಂತ ಒಳಗೆ ಒಂದಂತ ಟಿಜುರಿ ಚಾವಿ ಅದ್ರಾಗಿತ್ತಂತ ರೊಕ್ಕ ಬಟ್ಟೆ ಎಲ್ಲ ಗಂಟು ಕಟ್ಕೊಂಡು ತಲೆ ಮ್ಯಾಗ ಇಟ್ಕೊಂಡು ಹೊಂಟಿದ್ದಂತ, ಬರ್ತೀನಿ ರೀ ಹೋಯ್ ಬರ್ರಿ ಅಂದ್ರಂತ ಇವ್ರು. ಎಷ್ಟು ತನ್ಮಯರಾಗಿರ್ಬೇಕು ಯಾವ ಮತ್ತೆ ಹಂಗೆ ಆಗ್ಬೇಡ್ರಿ. ಅಯ್ಯೋ ಕರೆದಗಟ್ಲೆ ಎದ್ದು ಹೋಗಿ ಉಣ್ಣಾಕ್ ಕೊಡ್ರಿ, ಮತ್ತೆ ಮೊಸರು ನೀರು ಕುಡಿಸಿರಿ ಮತ್ತೆ. ಹಂಗ ಭ್ರಮೆ ತಗೊಂಡಾದ್ರೆ ನಿನಗ ಮಕ್ಕಳ ಭಾಗ್ಯ, ಮಕ್ಕಳು ಮಕ್ಕಳು ಅಂತ ತಿಳ್ಕೊಂಡು ನಿನಗ ಭ್ರಮೆ ತಗೊಂಡದ್ ನಿನಗೆ ಯಾವ ಮಕ್ಕಳಾಗ್ಬೇಕ ಹುಚ್ಚಿ ಅಂತ ತಿಳ್ಕೊಂಡು ಮುದ್ದ ಹಿಂಗನ್ನ ಕತ್ತಿದ. ಹಂಗ ಅನ್ನೋದ್ರಾಗ ಏನಂತ ತಿಳ್ಕೊಂಡಂದ್ರ, ಯಾವಾಗ ಜಗದಾದಿ ಜಗದ್ಗುರುಗಳ ಒಂದು ಅನುಗ್ರಹವಾಗಿತ್ತು, ಗುರುವಿನ ಅನುಗ್ರಹವಾಗಿತ್ತು, ಊರೊಳಗೆ ಎಲ್ಲರೂ ಕೂಡ ಆಕೆ ಬಗ್ಗೆ ಸಾಕಷ್ಟು ಮಂದಿ ಕೂಡ ಮಾತಾಡಿದ್ರು. ಮಕ್ಕಳಾಗಲ್ಲ, ವಯಸ್ಸು ಮೀರಿ ಹೋತು ಅಂತ ತಿಳ್ಕೊಂಡು ಅಂದಿದ್ಲು, ಎಲ್ಲರೂ ಅಂದಿದ್ರು. ಆದರೆ ಆ ತಾಯಿ ಏನಂತ ತಿಳ್ಕೊಂಡಂದ್ರೆ 3 ತಿಂಗಳ ಗರ್ಭಿಣಿ ಆಗಿದ್ಲು. 3, 6 ತಿಂಗಳಾಯ್ತು, 9 ತಿಂಗಳಾಯ್ತು. ಜನ ಎಲ್ಲ ಊರೊಳಗೆ ಮಾತಾಡೋರು ಅಂತಂದ್ರು, ಇವಳು ಏನಪ್ಪ ಇವನೇನು 60 ವರ್ಷ ಆಗಿಂದ ಹಿಂಗಂತ ತಿಳ್ಕೊಂಡಂದ ಬಳಿಕ ಊರೊಳಗೆ ಬೇಕಾದವರು ಇಲ್ಲ ಗರ್ಭಿಣಿ ಆಗಿದ್ದು ನಿಜ ಐತಿ ಖರೆ, ಆದ್ರೆ ಗಂಡು ಮಗು ಹೆತ್ತಿದ್ರು ಭಾಳ ಚಲೋ ಆಕೈತೆ ಅಂತ ತಿಳ್ಕೊಂಡು ಬೇಕಾದವ್ರು ಮಾತಾಡ್ತಿದ್ರು. ಬ್ಯಾಡಾದವ್ರು ಏನಂತಿದ್ರು, ಅದ್ಯಾ ಮಕ್ಕಳು ಅಡೆ ಹೊಟ್ಟೆ ಕರ್ಸೈತದ ಅಂತಿದ್ರು. ಯವ್ವ ಏನಂತಿದ್ರು, ಬ್ಯಾಡಾದವ್ರು ಏನಂತಿದ್ರು, ಅದ್ರ ಮಕ್ಕಳು ಅಡಿಬೇಕು, ಅದ್ರ ಒಳಗೆ ಅದ್ಯಾ ಹೊಟ್ಟಿಲಿರ್ಬೇಕು, ಅದ್ಯಾ ಗರ್ಭಿಣಿ ಇರಬೇಕು, ಹೊಟ್ಟಿ ಒಳಗೆ ಕೂಸಿಲ್ಲ, ಹೊಟ್ಟಿ ಒಳಗೆ ಕರಸು ತುಂಬ್ಯದ, ಅದಕ್ಕೆ ಅದು ಕರಸು ತುಂಬೈತೆ, ಅದಕ್ಕೆ ಕರಸು ಹೊಟ್ಟೆ ಇಟ್ಕೊಂಡು ಗರ್ಭಿಣಿಯಾಗಿ ಏನಂತೈತಾಳ, ಅದ್ಯಾ ಮಗಡೆ ಅಂತ ತಿಳ್ಕೊಂಡು ಅಂತಿದ್ರು. ಎಲ್ಲರೂ ಇಂಥ ಮಾತುಗಳನ್ನು ಕೇಳಿದ ಬಳಿಕ ದಿನಗಳ ತುಂಬಿದವು. ಯಾರು ಜಗದಾದಿ ಜಗದ್ಗುರುಗಳ ರೇವಣ ಸಿದ್ಧನ ಅನುಗ್ರಹವಾಗಿತ್ತು. 9 ತಿಂಗಳ ಮಕರ ಸಂಕ್ರಮಣ ದಿವಸ, ಸೋಮವಾರ ದಿವಸ ಬೆಳಗ್ಗೆ ಏನಂತ ತಿಳ್ಕೊಂಡಂದ್ರೆ ಬೆಳಗಿನ ಜಾವ ಆ ತಾಯಿ ಒಂದು ಗಂಡು ಮಗುವಿಗೆ ಜನ್ಮವನ್ನು ನೀಡುತ್ತಾಳೆ. ಶರಣರ ಒಂದು ಗಂಡು ಮಗು ಜನ್ಮ ನೀಡುತ್ತಾಳೆ. ಜನ್ಮ ನೀಡಿದ್ರು ಆ ತಾಯಿ ಗಂಡು ಮಗು ಬಹಳ ಸಂತೋಷ ಆಯ್ತು. ಊರೊಳಗೆ ಬೇಕಾದವರೆಲ್ಲ ಬಂದು ಹಿಂಗೆ ಹೆಸರಿಡಕತ್ತಿದ್ರು. ಏನಂತ, ಧೂಳು ಮಾಂಕಾಳ ಅಂತ ಹೆಸರಿಟ್ರು. ಧೂಳು ಮಾಂಕಾಳ ಅಂತ ತಿಳ್ಕೊಂಡು ಹೆಸರು ಕರೆದ್ರು. ಕರೆದ ಬಳಿಕ ಮುಂದವನು ಬೆಳೆದ ಬಳಿಕ ಅವನು ಮಾತಾಡಲೇ ಇಲ್ಲವ, ಮಾತಾಡಲಿಲ್ಲ. 3 ವರ್ಷ ಕಳೀತು, 8 4 ವರ್ಷ ಕಳೀತು, ಒಟ್ಟ ಮಾತಾಡಲಿಲ್ಲ. ಮೂಕ ಮಂದ, ಭಾಳ ಮಬ್ಬ. ನೀವು ಬೈಯಾಕತ್ತಿದ್ರು ಮನ್ಯಾಗ, ಮಂದಿದ್ರು ಬೈತಿರು ನೀವೆಲ್ಲರೂ, ಏನಂತ ಇವು ಏನೇನೋ ಗೊತ್ತಿಲ್ಲ ಹುಡುಗ ಅಂತ ತಿಳ್ಕೊಂಡು ಬೈಯಾಕತ್ತಿದ್ರು. ಯಾರ ಜೊತೆಗೆ ಮಾತಾಡಲಿಲ್ಲ. ಆದ್ರೆ ತಾಯಿ ಅಂತಿದ್ಲು, ನಿಮಗೆಲ್ಲರೂ ಒಂದು ಆಸೆ ತುಂಬಿರ್ತದೆ, ಏನಂತ, ನನ್ನ ಮಗ ಬಾಯಿ ತುಂಬ ಅವ್ವ ಅಂತ ಎಂದು ಕರಿತೇನೋ, ಅಮ್ಮ ಅಂತ ತಿಳ್ಕೊಂಡು ನನ್ನ ಎಂದು ಕರೆದಾನು. ಇಷ್ಟು ವರ್ಷದ ಮಗನಾದ ಪರಮಾತ್ಮನೇ ಕೊಡುವುದು ಕೊಟ್ಟೆ, ಮೂಕ ಮಗನನ್ನ ಕೊಟ್ಟಿಯಲ್ಲ ಅಂತ.
ಕೊಡುವಂತ ಮಗನನ್ನ ಕೊಟ್ಟಿ ಮೂಕ ಮಗನನ್ನ ಕೊಟ್ಟಿಯಲ್ಲ ಅಂತ ತಿಳ್ಕೊಂಡು ತಾಯಿ ಮನಸ್ಸಿನೊಳಗೆ ದುಃಖ ಪಡಕತ್ತಿದ್ಲಂತ. ಮಗ ಬೆಳೆದ 9 ವರ್ಷದವನಾದರೂ ಮಾತಾಡಲಿಲ್ಲ, ಅಮ್ಮ ಅಂತ ತಿಳ್ಕೊಂಡು ಕರೀಲಿಲ್ಲ. ತಾಯಿ ಅಂತಾಳ, ತಂದೆ ಅಂತಾರ, ದನ ಕಾಯಕ್ಕೆ ಹಚ್ಚಿದ್ರಾತೇವ್ ನನ್ ತಿಳ್ಕೊಂಡು ದನ ಕಾಯಕ್ಕೆ ಹಚ್ಚಿದ್ರಂತ. ದನ ಕಾಯಕ್ಕೆ ಹೋದ ಅಲ್ಲಿ ಸಾಕಷ್ಟು ಹುಡುಗರು ಇರ್ತಿದ್ವು ಅಂತ ದನ ಕಾಯೋದ್ರಾಗ. ಆದ್ರೆ ಅವ್ರ ಜೊತೆಗೆ ಆಟನ ಆಡತಿರ್ಲಿಲ್ಲ ಅಂತವ. ತಾನು ಆಟ ಆಡೋದು ಬೇರೆ, ಒಂದು ಲಿಂಗ ಆಕಾರ ಮಾಡವ, ಲಿಂಗದ ಜೊತೆಗೆ ಹೂವು ಎರಸವ, ಪತ್ರಿ ಎರಸವ, ಹಿಂಗೆ ಉದನ ಕಡ್ಡಿ ಬೆಳಗಿನಂಗೆ ಮಾಡಿ ನಮಸ್ಕಾರ ಮಾಡ್ಕೊತ ಕೂಡವಂತ. ನೋಡಿ ಹೆಂಗಿರ್ಬೇಕು, ಎಂಥ ಎಂಥ ವಿಚಿತ್ರ. ಲಿಂಗ ಆಕಾರ ಮಾಡಿ ಅದು ಉದನ ಕಡ್ಡಿ ಬೆಳ್ಕೊಂತ ನಮಸ್ಕಾರ ಮಾಡಿ ಶಿವ ಶಿವ ಅಂತ ತಿಳ್ಕೊಂಡು ಮನಸ್ಸಿನಾಗ ಅನ್ಕೊಂತ ಹಿಂಗೆ ಕೂಡವ. ಹಿಂಗೆ ಕುತ್ಕೊಂಡು ಹೊಡ್ಡಿನ ಮೇಲೆ ಕುತ್ಕೊಂಡಿದ್ದಂತ ಒಂದು ದಿನ ಮಲ್ಲಯ್ಯ ಏನಂತ ತಿಳ್ಕೊಂಡಂದ್ರೆ ಅಲ್ಲಿಗೆ ಬಂದ. ಯವ್ವ ಮಲ್ಲಯ್ಯ ಬಂದ, ಹಿಂಗೆ ಕುತ್ಕೊಂಡಿದ್ದ, ಅವನ ಹೆಗಲ ಮ್ಯಾಗ ಹಿಂಗೆ ಕೈ ಹಾಕಿದ. 9 ವರ್ಷಗಳ ಪರ್ಯಂತರ ಮಾತನಾಡಿಲ್ಲ. 9 ವರ್ಷಗಳಾದ ಬಳಿಕ ಯಾವಾಗ ಹೆಗಲ ಮ್ಯಾಗ ಹಿಂಗೆ ಕೈ ಹಾಕಿದ ಬಳಿಕ ಹಿಂಗೆ ಮರಳಿ ನೋಡಿ ಅಂತಾನ, ಯಾರು ನೀನು ಅಂದ. ಯವ್ವ ಅಲ್ಲಿವರೆಗೂ ಕೂಡ ಒಂದು ಮಾತನ್ನ ಮಾತನಾಡದಿರ್ತಕ್ಕಂಥವನು ಹಿಂಗೆ ಯಾವಾಗ ಮಲ್ಲಯ್ಯ ಬಂದು ಅವನ ಭುಜದ ಮೇಲೆ ಅವನ ಮಸ್ತಕದ ಮೇಲೆ ಹಸ್ತವನ್ನಿಟ್ಟ ಬಳಿಕ ಅವಾಗಂತಾನ, ಯಾರು ನೀನು ಅಂತ ತಿಳ್ಕೊಂಡು ಹಿಂಗೆ ಮರಳಿ ನೋಡಿದ ಬಳಿಕ ನಾನು ಮಲ್ಲಯ್ಯ. ಯಾವ ಊರು ಅಂದ. ಶ್ರೀಶೈಲ ಅಂದ. ಯಾಕೆ ಬಂದಿದೆ? ಹಂಗ ಬಂದೀನಪ್ಪ, ನನಗೆ ಹಸುವಾಗೈತೆ ಅಂದ. ಬೆಳೆಸಿ ತಿನ್ನಿಸಿದ. ಬೆಳೆಸಿ ತಿಂದರೂ ಕೂಡ ಹಸು ನೀಗಲಿಲ್ಲ ಮಲ್ಲಯ್ಯನಿಗೆ. ಇಲ್ಲಪ್ಪ ನನಗೆ ಭಾಳ ಹಸುವಾಗೈತೆ ಅಂದ. ಇಲ್ಲ ನಾ ಮನೆಗೆ ಹೋಗಿ ಬುತ್ತಿ ಕಟ್ಸ್ಕೊಂಬರ್ತೀನಿ ಅಂದ. ಇಲ್ಲಪ್ಪ ಮತ್ತು ಹಂಬಲಿ ಇದನ್ನ ತೊಂಬ, ಮಜ್ಜಿಗೆ ತೊಂಬ, ಒಳ್ಳೆ ನುಚ್ಚು ತೊಂಬ ನನಗೆ ಅಂತ ತಿಳ್ಕೊಂಡಂದ ಮಲ್ಲಯ್ಯ. ಆಯಿತು, ಹಿಂಗೆ ಕಂಬಳಿ ಹಾಸಿದ, ಕಂಬಳಿ ಮೇಲೆ ಕೂಡಿಸಿದ, ನಾ ಬರೋ ತನಕ ಎಲ್ಲಿ ಹೋಗಬೇಡ ನೀನಂದ. ಯವ್ವ ನಾ ಬರೋ ತನಕ ಎಲ್ಲಿ ಹೋಗಬೇಡ ನೀನು ಅಂತ ತಿಳ್ಕೊಂಡಂದ. ಅಂದ ಬಳಿಕ ಅವಾಗ ಅಂತಾನ, ಆಯ್ತಪ್ಪ ನೀ ಬರೋ ತನಕ ನಾ ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಕುಂದಿರ್ತೀನಿ ಅಂತ ತಿಳ್ಕೊಂಡಂದ. ಹಿಂಗೆ ಮರಳಿ ನೋಡ್ಕೊಂತ ಹಿಂಗೆ ಮರಳಿ ನೋಡ್ಕೊಂತ ಮನೆಗೆ ಓಡಿ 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 ಹೋದ. ಅಂಗಳದಲ್ಲಿ ನಿಂತುಕೊಂಡಂತಾನಂತ ಅವ್ವಾ ಅಂತ ತಿಳ್ಕೊಂಡು ಕೂಗಿದ. 9 ವರ್ಷಗಳಾದ ಬಳಿಕ ಆ ಧ್ವನಿಯನ್ನ ಕೇಳೇ ಇಲ್ಲ ತಾಯಿ. ಯಾರವರು ಅಂತ ತಿಳ್ಕೊಂಡು ಹೊರಗಡೆ ಬರ್ತಾಳ, ಅವ್ವಾ ನಾನು ಅಂತ ತಿಳ್ಕೊಂಡು ಹಿಂಗಂದ. ತಾಯಿಗೆ ಭಾಳ ಖುಷಿ ಆಯ್ತು. ಯಾಕೆ ಮಗ ಏನು ಅಂತ ತಿಳ್ಕೊಂಡು ಹಿಂಗಂದಾಗ, ಇಲ್ಲ ಅಲ್ಲಿ ಹೊಲದಾಗ ಹಿಂಗೆ ಮಲ್ಲಯ್ಯ ಅಂತ ತಿಳ್ಕೊಂಡು ಬಂದಾನ, ಅವನಿಗೆ ರೊಟ್ಟಿ ಮಾಡಿಕೊಡು, ಅವನಿಗೆ ಉಳ್ಳೆ ನುಚ್ಚು ಮಾಡಿಕೊಡು, ಅವನಿಗೊಂದಿಷ್ಟು ಅಂಬ್ಲಿ ಮಾಡಿಕೊಡು ಅಂತ ತಿಳ್ಕೊಂಡು ಹಿಂಗೆ ಅನ್ನಕತ್ತಿದ್ದು. ಮಾತಾಡುವಂಥ ತುಟಿಗಳನ್ನು ನೋಡುತ್ತಾ ನೋಡುತ್ತಾ ತಾಯಿ ರೊಟ್ಟಿ ಮಾಡ್ತಾಳೆ, ಪಲ್ಯ ಮಾಡ್ತಾಳೆ, ಉಳ್ಳೆ ನುಚ್ಚು ಮಾಡಿ ಕೊಡ್ತಾಳೆ, ಬುತ್ತಿಯನ್ನು ಕಟ್ತಾಳೆ. ಕಟ್ಟಿದ ಬಳಿಕ ಅಂತಾಳ, ಅಲ್ಲಿ ಬಂದಿರತಕ್ಕಂಥವನು ಬೇರೆ ಯಾರು ಅಲ್ಲ, ಪರಮಾತ್ಮನೇ ಬಂದಾನ. 9 ವರ್ಷಗಳಾದ ಬಳಿಕ ನನ್ನ ಮಗ ಮಾತಾಡೇನ ಅಂತ ತಿಳ್ಕೊಂಡಂದ್ರೆ ಅವ್ರು ಬೇರೆ ಯಾರೂ ಬಂದಿಲ್ಲ, ಅವನು ಶ್ರೀಗಿರಿಯ ಮಲ್ಲಯ್ಯನೇ ಬಂದಾನ.
ಎಷ್ಟು ಖುಷಿ ಆತ ತಾಯಿಗೆ, ನನ್ನ ಮಗ ಮಾತಾಡ್ತಾನಲ್ಲ ಅಂತ ತಿಳ್ಕೊಂಡಂದ್ರು. ಅವಾಗ ಓಡಿ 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 ಹೋದ, ನೋಡ್ದ, ಅಲ್ಲೇನು ಕಂಬಳಿ ಹಾಸಿದ್ನಲ್ರಿ, ಕಂಬಳಿ ಹಾಸಿದಲ್ಲಿ <clears throat> ಯವ್ವ ಮಲ್ಲ ಇರಲಿಲ್ಲ, ಮಲ್ಲ ಇರಲಿಲ್ಲ. ಅವಾಗ ದುಃಖಿತನಾಗಿ ಅಳಾಕತ್ತಿದ. ಎದ್ರ ಸಲುವಾಗಿ ಯವ್ವ, ಯಾರ ಸಲುವಾಗಿ? ಮಲ್ಲಯ್ಯನ ಸಲುವಾಗಿ. ನಾವು ಎಂದಾರ ಹತ್ತೀವನ ಮಲ್ಲಯ್ಯನ ಸಲುವಾಗಿ, ವೀರಭದ್ರ ಸಲುವಾಗಿ? ಹತ್ತೇ ಇಲ್ಲ. ಅವ ದುಃಖಿಸ್ತನಾಗಿ ಅಳಾಕತ್ತಿದ. ಮಲ್ಲಯ್ಯ ಅಂದ. ನೆವಣಿಯ ಹೊಲ ತುಂಬ ಹುಡುಕಿದ, ಪಕ್ಕದ ಹೊಲದಗಳ ಹುಡುಕಿದ, ಬಾಜು ಹೊಲದಾಗ ಹುಡುಕಿದ, ಆ ಕಡೆ ಅದಾನೇನು ಈ ಕಡೆ ಅದಾನಂತ ಅವ್ರನ್ನ ಇವ್ರನ್ನ ಎಲ್ಲರನ್ನ ಕೇಳಾಕತ್ತಿದ. ನನ್ನ ಮಲ್ಲಯ್ಯ ಹಸುವಾಗ್ಯದ ಅಂತ ತಿಳ್ಕೊಂಡಂದ, ನನ್ನ ಮಲ್ಲಯ್ಯ ಹುಳ್ಳೆನುಚ್ಚು ತಂಬ ಅಂತ ತಿಳ್ಕೊಂಡಂದ, ನನ್ನ ಮಲ್ಲಯ್ಯ ರೊಟ್ಟಿ ತಗೊಂಡ ಬಾ ಅಂತ ತಿಳ್ಕೊಂಡಂದ, ಮಲ್ಲಯ್ಯ ಅಂತ ತಿಳ್ಕೊಂಡು ಹುಡುಕುತ್ತ ಹುಡುಕುತ್ತ ಹೊರಟ ಹೊರಟ ಮನೆಗೆ ಬರಲಿಲ್ಲ. ಮಲ್ಲಯ್ಯನ ಹುಡುಕುತ್ತ ಹುಡುಕುತ್ತ ಹುಡುಕೋ ರಾತ್ರಿ ಆಗಿದ್ದೇ ಗೊತ್ತಾಗಿಲ್ಲ. ರಾತ್ರಿಯೆಲ್ಲ ನಡ್ಕೊಂತ ನಡ್ಕೊಂತ ಹೊರಟ. ಮಲ್ಲಯ್ಯ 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 ಅನ್ಕೊಂತ ಹೊರಟ. ಎಷ್ಟು ದೇವರನ್ನ ಕಂಡಿರ್ತಕ್ಕಂಥವನು, ಆ ದೇವರನ್ನ ಕಂಡ ಬಳಿಕ ಮತ್ತೊಂದು ಸಾರಿ ಅವನನ್ನು ನೋಡಬೇಕೆಂಬ ಹಂಬಲವನ್ನು ಇಟ್ಟುಕೊಂಡವನು. ಹಂಬಲ ಇಟ್ಟುಕೊಂಡ ದೇವರ ಮಲ್ಲಯ್ಯನ ಮೇಲೆ ಅಷ್ಟು ಪ್ರೀತಿ ಅಷ್ಟು ಇಟ್ಟುಕೊಂಡ ಮಲ್ಲಯ್ಯ ಅನ್ಕೊಂತ ಹಿಂಗೆ ಹೊರಟ ಹೋದ ಹೋದ. ರಾತ್ರಿ ಆಗಿದ್ದ ಗೊತ್ತಾಗಿಲ್ಲ, ಬೆಳಕರಿತು ಮಲ್ಲಯ್ಯ ಮಲ್ಲಯ್ಯ ಅನ್ಕೊಂತ ಹೊಂಟಿದ್ದ. ಒಂದು 7-8 ಜನ ಅವರು ಮಲ್ಲಯ್ಯಗೆ ಹೊಂಟಿದ್ರು. ಯವ್ವ ನಿಮ್ಮೂರಾಗ ಹೋಗ್ಬೋದು ಮಲ್ಲಯ್ಯ, ಭಾಳ ಜನ ಹೋಗ್ತಾರ. ಅಲ್ಲಿ ಒಂದು 7-8 ಜನ ಮಲ್ಲಯ್ಯ ಹೊಂಟಿದ್ರಂತ. ಅವರು ಮಲ್ಲಯ್ಯನ ಪದ ಹಾಡ್ಕೊಂತ ಹೊಂಟಿದ್ರು. ಶ್ರೀಗಿರಿ ಮಲ್ಲಯ್ಯನ ಧ್ಯಾನ ಆದಿತು ಜನ್ಮ ಪಾವನ ಹಿಂಗೆ ಅನ್ಕೊಂತ ಎಲ್ಲರೂ ಹೊಂಟಿದ್ರಂತ. ಹೋಗೋದ್ರಾಗ ಏನಂತ ತಿಳ್ಕೊಂಡಂದ್ರೆ ದಾರಿ ಒಳಗೆ ಇವ ಹೋದಲ್ಲಿಗೆ, ಇವ ಹೋದ ಧೂಳು ಮಂಕಳು ಹೋದ. ಹೋದ ಬಳಿಕವ ಅಂತಾನ, ಎಲ್ಲಿಗೆ ಹೊಂಟೀರಿ? ಶ್ರೀಶೈಲಕ್ಕೆ ಹೊಂಟಿ. ಯವ್ವ ಅವ ಏನು ಕೇಳಿದ? ಏನು ಕೇಳಿದ? ಎಲ್ಲಿಗೆ ಹೊಂಟೀರಿ ಅಂತ. ಅಕಸ್ಮಾತ್ ನೀವು ಎಲ್ಲಿಗೆ ಹೊಂಟೀರಿ ರೆಡಿಯಾಗಿ ಸಿರಿಗಿರಿ ಉಟ್ಕೊಂಡು ಬರ್ಜ ರೆಡಿಯಾಗಿ ಹೊಂಟಿದ್ರೆ ನಿಮ್ಮ ಮಕ್ಳಿಗೆ ಕೇಳಿದ್ರೆ ನೀವೇನಂತೀರಿ? ಐ ಸುಮ್ಮನೆ ಏ ಹೋಗೋ ಹೊತ್ನಾಗ ಹೆಂಗೈತಿ ಹೋಗ್ಲಿ. ಮಕ್ಕಳನ್ನ ಜಬರಿಸಿದ್ರ ಕರೆ, ಬಸ್ನ್ಯಾಗ ಬಂದು ಬಸ್ನ್ಯಾಗ ಕೂತ ಬಳಿಕ ಕಂಡಕ್ಟ್ರ್ ಕೇಳ್ತಾನೆ, ಅವ್ನ ಹೆಂಗೆ ಜಬರಿಸ್ತೀರಿ? ಅವ ಕೇಳ್ತಾನ, ಬಸ್ನ್ಯಾಗ ಕುಂತಿಂದ ಎಲ್ಲಿ ಹೊಂಟೀರಿ ಅಂತ ತಿಳ್ಕೊಂಡಂದ ಬಳಿಕ ನೀವೇನಂತೀರಿ? ಇಂತಲ್ಲಿ ಹೊಂಟೀವಿ ಅಂತ ತಿಳ್ಕೊಂಡಂದ್ರೆ ಟಿಕೆಟ್ ಕೊಡ್ತಾನೆ, ಇಲ್ಲಾಂದ್ರೆ ಕೆಳಗಿಳೀರಿ ಅಂತಾನೆ. ಹೌದಾ? ಹೌದಲ್ಲ? ಅದಕ್ಕೆ ಎಲ್ಲಿಗೆ ಹೊಂಟೀರಿ ಅಂತ ತಿಳ್ಕೊಂಡಂದ, ಎಲ್ಲಿಗೆ ಹೊಂಟೀರಿ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಅವರು ಶ್ರೀಶೈಲಕ್ಕೆ ಹೊಂಟೀವಿ ಅಂತ ತಿಳ್ಕೊಂಡಂದ್ರು. ಅವು ನೆನಪತ್, ಹೋ ನನ್ನ ಊರು ಶ್ರೀಶೈಲ ಅಂತ ತಿಳ್ಕೊಂಡಂದಿದ್ದ ಮಲ್ಲಯ್ಯ, ನಾನು ಹೋಗಬೇಕಂದ. ಅವ್ರ ಜೊತೆಗೆ ಅವರೆಲ್ಲರೂ ಕೂಡ ಸುಂದರವಾಗಿರ್ತಕ್ಕಂಥ ಮಲ್ಲಯ್ಯನ ಭಕ್ತಿಯ ಪದಗಳನ್ನು ಹಾಡುತ್ತಾ ಹಾಡುತ್ತಾ ಹೊರಟರು. ಇವ ಮಾತ್ರ ಮಲ್ಲಯ್ಯ ಮಲ್ಲಯ್ಯ ಅಂತ ಹತ್ಕೊಂತ ಹೊಂಟೇವ. ಮಲ್ಲಯ್ಯ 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 ಅಂತ ತಿಳ್ಕೊಂಡು ಹತ್ಕೊಂತ ಹತ್ಕೊಂತ ಹೊರಟ. ಹೋಗುವ ದಾರಿ ಒಳಗೆ ನೆನಪಿರಲಿ, ನೀವೆಲ್ಲರೂ ಕೂಡ ಬಹಳ ಚೆಂದಾಗಿ ಶ್ರೀಶೈಲ ಮಲ್ಲಯ್ಯನ ಧ್ಯಾನ ಮಾಡ್ಕೊಂತ ಹೊರಟಿರ್ತೀರಿ. ಹೋಗೋ ಮುಂದೆ ಯವ ಕೆಲವೊಬ್ಬರು ನೀವೆಲ್ಲರೂ ಅಂತಿರ್ತೀರಿ, ಏನಂತ? ಅದರಾಗ ನಿಮಗೊಂದಿಷ್ಟು ಮಂದಿ ಏನಾದ್ರೂ ಅಕಸ್ಮಾತ್ ನಿಮ್ಮ ಊರಾಗ ಇರಬಹುದು, ಯಾರು ಬಾಯಿ ಇಲ್ದವ್ರು, ಬಾಯಿ ಐತೆ ಮಾತಾಡೋ ಶಕ್ತಿ ಇಲ್ದವ್ರು, ಹೌದ್ರೆ? ಅದಾರನ್ರಿ ಮೂಕರು? ಮೂಕರು ಅದರಲ್ಲ ಇರಕ್ಕಿಲ್ಲ, ಇರ್ಬೋದು. ಅವ್ರ ಬಾಯಿಲ್ಲ, ಬಾಯನ್ನು ಯಾಕೆ ಕಳೆದಿರ್ತಾನೆ ಹೇಳ್ರಿ ಭಗವಂತ? ಯಾಕೆ ಕಳಿತಾನ? ಅವ್ರ ಬಾಯಿ ಒಳಗೆ ಬರುವಂಥ ಶಬ್ದಗಳೇ ಬೇರೆ ಬೇರೆ ಇರ್ತಾವೆ, ಚಲೋ ಶಬ್ದನ ಇರಂಗಿಲ್ಲ. ಅದಕ್ಕೆ ಅವ್ರ ಬಾಯಿ ಕಳೆದು ಬಿಡ್ತಾನೆ, ಅದಕ್ಕೆ ಮೂಕರಾಗಿರಲಿ ಅಂತ ತಿಳ್ಕೊಂಡಂತಾನೆ. ಹಂಗಲ್ಲಿ ಏನಂತ ತಿಳ್ಕೊಂಡಂದ್ರೆ ಮಲ್ಲೈಗೆ ಹೋಗ್ಬೇಕಾದ್ರೆ ಎಲ್ಲರೂ ಭಕ್ತಿಯ ಪದಗಳನ್ನ ಹಾಡ್ಕೊಂತ ಹೊಂಟಿದ್ರು. ಅವರು ಭಕ್ತಿಯ ಪದಗಳನ್ನ ಹಾಡ್ಕೊಂತ ಹಾಡ್ಕೊಂತ ಯಾಕ? ಭಗವಂತನನ್ನು ಒಲಿಸುವುದಕ್ಕಾಗಿ, ಅವಾಚ್ಯ ಶಬ್ದಗಳನ್ನು ಮಾತನಾಡಬಾರದು ಎನ್ನುವುದಕ್ಕಾಗಿ. ಇವ ಹಂಗೆ ನಾವು ಅವಾಚ್ಯ ಶಬ್ದ ಮಾತಾಡಿದ್ರು ಅಂದ್ರೆ ನಮ್ಮ ಬಾಯಿಯಿಂದ ಮಲ್ಲಯ್ಯ ಏನು ಮಾಡ್ತಾನೆ, ಭಗವಂತ ಏನು ಮಾಡ್ತಾನೆ, ನಮ್ಮ ಮೂಕರಾಗಿ ಹುಟ್ಟಿಸ್ತಾನೆ. ಹಂಗೆ ಒಂದು ಸಲ ಏನಾಗಿತ್ತು ಅಂತ ತಿಳ್ಕೊಂಡ್ರೆ ಯಾಕೆ ಅವ್ರು ಮೂಕರಾಗಿ ಹುಟ್ಟಿಸ್ತಾನೆ ಅಂತ ಹೇಳ್ತೀನಿ. ಅದಾ ಮಲ್ಲಯ್ಯಗೆ ಹೋಗೋ ಮುಂದೆ ಒಂದು 10-12 ಜನ ಹೊಂಟಿದ್ರು, ಅದ್ರಾಗ ಒಬ್ಬ ಮೂಕನು ಹೊಂಟಿದ್ನಂತೆವ. ಮಾತಾಡಬೇಡ್ರಿ, ಮೂಕನು ಹೊಂಟಿದ್ದಂತ. ಅವರೆಲ್ಲರೂ ಬಹಳ ಚೆಂದಾಗಿ ಮಲ್ಲಯ್ಯನ ಧ್ಯಾನ ಮಾಡ್ಕೊಂತ ಹೊಂಟಿದ್ರಂತ. ಶ್ರೀಗಿರಿ ಮಲ್ಲಯ್ಯನ ಧ್ಯಾನ ಆದಿತು ಜನ್ಮ ಪಾವನ, ಹಿಂಗೆಲ್ಲರೂ ಅನ್ಕೊಂತ ಹೊಂಟಿದ್ರಂತ. ಅದ್ರಾಗ ಒಬ್ಬ ಹಿಂದಿದ್ದ ಮೂಕ ಅವ ಅಂತಿದ್ನಂತ, ಏನಂತ? ಅ ಅಂತಿದ್ನಂತ, ಅ ಅಂತ ತಿಳ್ಕೊಂಡು ಅಂತಿದ್ನ. ಇದನ್ನೆಲ್ಲ ಇವ್ರು ಚಂದಾಗಿ ಹೋಗೋ ಮುಂದೆ ಅವ ಹ ಅಂತ ತಿಳ್ಕೊಂಡು ಹೊಂಟಿದ್ದ. ಇದನ್ನೇನಂತ ತಿಳ್ಕೊಂಡು ಅಂದ್ರೆ ಕೈಲಾಸದಾಗ ಪಾರ್ವತಿ ಪರಮಾತ್ಮ ಇಬ್ಬರು ನೋಡಾಕತ್ತಿದ್ರಂತ. ಎಷ್ಟು ಚಂದ ಪದ ಆಡ್ಕೊಂತ ಹೊಂಟಾರಲ್ಲ ನಿನ್ನ ಗಿರಿಗೆ ಅಂತ ತಿಳ್ಕೊಂಡು ಪಾರ್ವತಿ ಅಂದ್ಲು. ನೋಡ್ಕೊಂತ ನೋಡ್ಕೊಂತ ಅನ್ನೋದ್ರಾಗ ಹಿಂದಿದ್ದು ಮೂಕುಗ ನೋಡಿದ್ಲಂತ, ಯಾಕ್ರಿ ಪಾಪ ನಿನ್ನ ಗಿರಿಗೆ ಹೊಂಟಾನ ಪಾಪ ಅವನು ಮೂಕನಾಗಿ ಹುಟ್ಟಿಸಿರಿ, ಒಂದಿಷ್ಟು ಬಾಯಿ ಕೊಡಬಾರ್ದನ ಅವಾಗ ಅಂದ್ರೆ. ಯಾರು? ಪಾರ್ವತಿ ಕೇಳಿದ್. ಪರಮಾತ್ಮನ, ನಿನಗೆ ಗೊತ್ತಿಲ್ಲ ಅವನ ಬಾಯಾಗ ಎಂತೆಂಥ ಶಬ್ದ ಬರ್ತಾವ, ಅದಕ್ಕೆ ಬಾಯಿ ಕಳೆದಿನ ಅವಂದ. ಇಲ್ರಿ ನಿಮ್ಮ ಗಿರಿಗೆ ಹೊಂಟಾನವ, ಮತ್ತು ಗಿರಿಗೆ ಹೋಗೋ ಹೊಂಟಾನದೊಳಗೆ ಮತ್ತು ನೀವು ಬಾಯಿ ಕೊಡಲಿಲ್ಲ ಅಂದ್ರೆ ಹೆಂಗೆ? ಕೊಟ್ಟರ ಕೊಡ್ರಿ ಅಂದ. ಇಲ್ಲ ನಾ ಕೊಡಂಗಿಲ್ಲ. ಇಲ್ಲ ಕೊಟ್ಟರ ಕೊಡ್ರಿ ನಾ ಇರ್ತೀನಿ, ಅದಕ್ಕೆ ನೋಡೋಣ ಯಾವ ಏನಂತ ನಾನು ತಿಳ್ಕೊಂಡಂದು ಬಳಿಕ ಆಯ್ತು ತಗೋ ಅಂತ ತಿಳ್ಕೊಂಡು ಅಲ್ಲೇ ಕುತ್ಕೊಂಡು ಅವ ಏನು ಮಾಡ್ದ, ಮೂಕುಗ ತೀರ್ಥ ಪ್ರೋಕ್ಷಣೆ ಮಾಡಿದಂತೆ ಅವ. ಮಾಡಿದ ಬಳಿಕ ಆ ಕ್ಷಣವ ಅವ ಏನು ಅನ್ಬೇಕು, ಯಾವಲ್ಲಿ ಅವ ನೀರು ಉಗ್ಗಿದ್ದು ನನಗೆ ಅಂದಂತವ. ಯಾವಲ್ಲ ಅವ ನೀರು ಉಗ್ಗಿದವ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಪಾರ್ವತಿಗೆ ಪರಮಾತ್ಮ ಅಂದ, ನೋಡು ಅದಕ್ಕೆ ಹೆಣ್ಮಕ್ಳ ಮಾತು ಕೇಳಬಾರ್ದಂತಾರ, ಮತ್ತೆ ಹೆಣ್ಮಕ್ಳ ಮಾತು ಕೇಳಿ ನಾವೇನು ಅನ್ಸ್ಕೊಂಡು ಯಾವಲ್ಲೇವ ಅಂತ ತಿಳ್ಕೊಂಡು ಅನ್ಸ್ಕೊಂಡು ನೋಡ ನಾನು. ಹಾಂ, ಅದಕ್ಕೆ ಅವಂದಂತ ಪರಮಾತ್ಮ ಏನಂದ, ಅದಕ್ಕೆ ಮೂಕನಾಗಿ ಹುಟ್ಟಿಸ್ತೀನಿ, ನಿನ್ಗೆ ಗೊತ್ತಿಲ್ಲ ಅವನು ಬಾಯಿ ತೆಗೆದ್ರೆ ಶಬ್ದ ಎಂಥವು ಬರ್ತಾವ ಅಂತೇಳಿ. ಅದಕ್ಕೆಲ್ಲರೂ ಹೊಂಟಿದ್ರು. ಸ್ತ್ರೀ ಮಲ್ಲೈಗೆ ಹೊಂಟಾರ, ಹೊಂಟ್ರು ಹೊಂಟ್ರು ಎಲ್ಲರೂ ಪಾದಯಾತ್ರೆ ಮಾಡ್ಕೋಂತ ಹೋದರು. ಭೀಮನ ಕೊಳ್ಳ ಹಿಡಿದ್ರು, ಮ್ಯಾಗ ಹತ್ತಿದ್ರು. ಯವ್ವ ಭೀಮನ ಕೊಳ್ಳ ಹಿಡಿದು ಮ್ಯಾಗ ಹತ್ತಿದ ಬಳಿಕ ಕೈಲಾಸದ ದ್ವಾರ ಬಾಗಿಲು ಕಾಣ್ತೈತಿ. ಆ ದ್ವಾರ ಬಾಗಿಲು ತಗ ನಿಂತ್ಕೊಂಡು ನೋಡಿದ್ರೆ ಮಲ್ಲಯ್ಯನ ಗೋಪುರ ಕಾಣ್ತೈತಿ. ಗೋಪುರ ಕಂಡ ಬಳಿಕ ಅಲ್ಲಿ ಒಂದು 7-8 ಜನ ಏನಿದ್ರಲ್ಲ ಅವರು ಅನ್ನಕತ್ತರು, ಮಲ್ಲಯ್ಯ ಅಂದ್ರಂತ. ಮಲ್ಲಯ್ಯ ಅಂದ ಬಳಿಕ ಹಿಂದೆ ಇದ್ನಲ್ಲ ಅವ ಅಂದಂತ, ಎಲ್ಲಿದ ಮಲ್ಲಯ್ಯ ಅಂದ, ಅಲ್ಲಿ ಕಾಣ್ತೈತೆ ಅದು ಗೋಪುರ ಅಂದಂತೀವ.
ಅದು ಗೋಪುರ ಮಲ್ಲಯ್ಯ ಅಲ್ಲ. ಅವಾಗ ಇವ ಅವ್ರಂದ್ರಂತ ಏನು ಹುಚ್ಚದ ನೀವು ಅಂತ ತಿಳ್ಕೊಂಡು ಅನ್ಕೊಂತ ಬಂದರು. ಬಂದ ಬಳಿಕ ಸಾಲಾಗಿ ಪಾಳ್ಯಕ್ಕೆ ನಿಂತ್ಕೊಂಡ್ರು, ಗರ್ಭಗುಡಿ ಒಳಗೆ ಹೊಂಟ್ರು. ಹೋದ ಬಳಿಕ ಎಲ್ಲರೂ ಹಿಂಗೆ ನಮಸ್ಕಾರ ಮಾಡಕತ್ತಿದ್ರು. ಇವನು ಪಾಳೆ ಬಂತು. ಇವನು ಪಾಳೆ ಬಂದು ಮಲ್ಲಯ್ಯ ಅಂತ ತಿಳ್ಕೊಂಡಂತಂದ. ಅಲ್ಲಿ ನಾಲ್ಕೈದು ಮಂದಿ ನಿಂತ್ಕೊಂಡಿದ್ರಲ್ಲ, ಮಲ್ಲಯ್ಯ ಅಂತ ತಿಳ್ಕೊಂಡಂದ್ರೆ ಇಲ್ಲದನ ಮಲ್ಲಯ್ಯ ಅಂದ. ಎಲ್ಲದನ ಮಲ್ಲಯ್ಯ, ಇಲ್ಲದನ ಮಲ್ಲಯ್ಯ. ಲಿಂಗವನ್ನು ತೋರಿಸಿದ್ರು. ಅವಾಗ ಮಲ್ಲಯ್ಯ ಅಂತ ತಿಳ್ಕೊಂಡು ಅನ್ನಕತ್ತಿದ್ರು. ಅವ ಅಂದ, ಇವ ಮಲ್ಲಯ್ಯ ಅಲ್ಲ, ಮತ್ತಿವ ಯಾರು? ಇವ ಕಲ್ಲಯ್ಯ ಅಂದವ. ಇವ ಕಲ್ಲಯ್ಯ, ನನ್ನ ಮಲ್ಲಯ್ಯ ಉಣ್ತೀನಿ ಅಂತ ತಿಳ್ಕೊಂಡಂದಾನ. ನನ್ನ ಮಲ್ಲಯ್ಯ ಉಳ್ಳೆ ನುಚ್ಚು ತಗೊಂಡು ಬಾ ಅಂತ ತಿಳ್ಕೊಂಡಂದಾನ. ಅದಕ್ಕೆ ಇವ ಮಲ್ಲಯ್ಯ ಅಲ್ಲ, ಇವ ಕಲ್ಲಯ್ಯ ಅಂತ ತಿಳ್ಕೊಂಡು ಗರ್ಭಗುಡಿಯಿಂದ ಹಾರಿದನಂತ ಹೊರಗಡೆ ಬಂದಂತ. ಬಂದವನ ಮಲ್ಲಯ್ಯ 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 ಅಂತ ತಿಳ್ಕೊಂಡು ಹುಡುಕುತ್ತ ಹುಡುಕುತ್ತ ಹೊರಟ. ಎಷ್ಟು ಹುಡುಕುತ್ತ ಹೊರಟ, ಮಲ್ಲಯ್ಯನನ್ನ ಕಾಣಬೇಕೆಂಬ ಹಂಬಲ. ಅದಕ್ಕೆ ಹೇಳ್ತಾರ, ನಿಲ್ಲು ನಿಲ್ಲಲೆ ನಬಿಲೆ ನಿನ್ನ ಕಣ್ಣುಗಳೇಸು, ನಿನ್ನ ಕಣ್ಣ ಬಣ್ಣಗಳೇಸು ಬಣ್ಣಿಸಲಾರೆ, ಎಲ್ಲ ನಿರ್ಮಿಸಿದವನು ಎಲ್ಲಿ ತಾನು ಹಡಗೇನು ತೋರುಬಾರೆ, ಮಯೂರ ನಂಗಕ್ಕೆ ತರತರದ ಬಣ್ಣಗಳಂ ರಚಿಸಿದಾಪ ಎಲ್ಲಿ ತಾನು ಹಡಗೇನು ತೋರುಬಾರೆ. ಒಬ್ಬ ಕವಿಯು ಒಂದು ನಬಿಲನ್ನ ನೋಡಿ ಹೇಳ್ತಾನೆ, ಸುಂದರವಾದ ನಬಿಲನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಪೇ ಪರಮಾತ್ಮನೇ ಎಲ್ಲಿದಿ ನೀನು? ನಿಲ್ಲು ನಿಲ್ಲಲೆ ನಬಿಲೆ ನಿನ್ನ ಕಣ್ಣುಗಳೇಸು, ನಿನ್ನ ಕಣ್ಣ ಬಣ್ಣಗಳೇಸು ಬಣ್ಣಿಸಲಾರೆ. ಎಲ್ಲ ನಿರ್ಮಿಸಿದವನು ಎಲ್ಲಿ ತಾನು ಹಡಗಿಯನು? ಮಯೂರ ನಂಗಕ್ಕೆ ತರತರದ ಬಣ್ಣಗಳಂ ರಚಿಸಿದಾಪ ಎಲ್ಲಿ ತಾನು ಹಡಗೇನು ತೋರುಬಾರೆ. ನನಗೊಂದಿಷ್ಟು ನಿನಗೆ ಬಣ್ಣ ಕೊಟ್ಟಾನಲ್ಲ, ಹೇ ನಬಿಲೆ ನಿಲ್ಲು, ನಿನಗೆ ಬಣ್ಣ ಕೊಟ್ಟಾನಲ್ಲ, ಅವು ಎಲ್ಲಾರು ನಿನಗಾರ ಕಂಡನೇನು, ನನಗೊಂದಿಷ್ಟು ತೋರ್ಸು ಅಂತ ತಿಳ್ಕೊಂಡು ಅನ್ನುವ ಹಾಗೆ ಅಲ್ಲಿ ಏನಂತ ತಿಳ್ಕೊಂಡು ಅವ ಧೂಳು ಮಾಂಕಳು ಹೊರಗೆ ಬಂದ. ದೇವರನ್ನ ಕಾಣುವಂಥ ಹಂಬಲ ಅಂತ ಕರೀತಾರ. ಹೊರಗಡೆ ಬಂದ ಮಲ್ಲಯ್ಯ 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 ಅಂತ ತಿಳ್ಕೊಂಡು ಅನ್ಕೊಂತ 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 ಬಂದ. ಕೊನೆಗೆ ಎಲ್ಲಿ ಬಂದ? ಕಮರಿ ಕೊಳ್ಳದ ಹತ್ರ ಬಂದು ನಿಂತ್ಕೊಂಡಂತಾನೆ, ಮಲ್ಲಯ್ಯ ನೀನೇನಾದರೂ ನನಗೆ ದರ್ಶನವನ್ನು ನೀಡಲಿಲ್ಲ ಅಂತ ತಿಳ್ಕೊಂಡಂದ್ರೆ ಈ ಪ್ರಾಣ ನಿನಗರ್ಪಿತ ಅಂತ ತಿಳ್ಕೊಂಡು ಕೈ ಮುಗಿದುಕೊಂಡು ಹಿಂಗ ಕಮರಿ ಕೊಳ್ಳದಾಗ ಹಾರಿದ ಮಲ್ಲಯ್ಯ ದೇಹವನ್ನು ಧರಿಸಿಕೊಂಡು ಬಂದು ಆ ಧೂಳು ಮಾಂಕಾಳನ್ನ ಕಾಪಾಡಿದ ಅಂತಾರೆ. ಯವ್ವ ಕಾಪಾಡಿದ, ದೇಹ ಧರಿಸಿಕೊಂಡು ಬಂದು. ಅವಾಗ ಅಂದಂತ, ಯವ್ವ ಎಷ್ಟು ದಿನ ಆಗಿತ್ತದ ಉಳ್ಳೆ ನುಚ್ಚು ರೊಟ್ಟಿ ಕಟ್ಕೊಂಬಂದಿದ್ದು ಹಂಗಾಯ್ತಂತ ನೋಡ್ರಿ. ಅದು ಊಟ ಮಾಡ ಅಂತ ತಿಳ್ಕೊಂಡಂತ ಉಣಿಸಿದಂತ, ಉಣಿಸಿದ ಬಳಿಕ ನಡಿ ನಮ್ಮ ಊರಿಗೆ ಹೋಗೋಣ ಅಂದಂತೆವ. ಯಾರಂತೀರಿ ನೀವು? ಅಂದಿರೇನ? ಹಾಂ, ಅಂದಿರ ನೀವೇನಾರ? ಹಾಂ, ದೇವ್ರಿಗೆ ಯಾವಾಗಾರ ಬಾರಪ್ಪ ನಮ್ಮ ಮನೆಗೆ ಇಟ್ಟ ಅಂತ ತಿಳ್ಕೊಂಡಂದ್ರೆ ಏನಾಕತ್ತೆ? ಬರ್ಬೇಕವ ಪಟಕ್ಕನ ಬಂದು ನಡಿವ, ಮತ್ತೇನು ಮಾಡಿದ ಉಳ, ಏನು ಮಾಡಿರಿ, ಮತ್ತು ಕರ್ಚಿಕಾಯಿ ಕರಗಡುಬು ಎಲ್ಲ ಊಟ ಅವನ ಉಂಡು ಹೋಗ್ಬಿಟ್ರಪ್ಪ ಅಂದ್ರೆ ನೀವೇ ನಿಂತು ಯಪ್ಪ ಕರಿಬಾರ್ದು ಇವನ್ನ ದೇವ್ರನ್ನ, ಹೌದಲ್ಲ? ನೋಡ ಅವನು ಎಂಥ ಅಂಬಲಂತಾನ, ನಡಿ ಹೋಗೋಣ ಊರಿಗೆ ಅಂತ ತಿಳ್ಕೊಂಡಂದ. ನಾ ಬರಂಗಿಲ್ಲ. ಏ ಬರಬೇಕು, ನಾ ಬರುವಂಥ ರೀತಿ ಬೇರೆ ಇದೆ ಅಂತ ತಿಳ್ಕೊಂಡಂದಾಗ ಆ ರೂಪದೊಳಗೆ ಬಂದ. ಅವನೇ ಪ್ರಥಮ ಸ್ಥಾನ ಅದು ಶ್ರೀಗಿರಿಯ ಮಲ್ಲಯ್ಯ. ಆದ್ರೆ ಎರಡನೇ ಸ್ಥಾನವಾದ ಸೊಲ್ಲಾಪುರದೊಳಗೆ ಮಲ್ಲಿಕಾರ್ಜುನ ದೇವರನ್ನ ಗುಡಿಯನ್ನು ಕಟ್ಟಿದ ಅವನೇ ಸೊಲ್ಲಾಪುರದ ಸಿದ್ದರಾಮ ಶಿವಯೋಗಿಗಳಂತ ಕರ್ಕೊಂಡು ಬರುತ್ತಾನೆ.
ಎಂಥ ಮಹಾಮಹಿಮರು. ಹಾಗಿಲ್ಲಿ ಏನಂತ ತಿಳ್ಕೊಂಡಂದ್ರೆ ಮಕ್ಕಳ ಸಲುವಾಗಿ ಇಟಿಗಿ ಬಳಗ ಆ ತಾಯಿ ಏನಂತ ತಿಳ್ಕೊಂಡಂದ್ರ ಆ ಹೆಣ್ಣು ಮಗುವನ್ನು ಪಡೆದುಕೊಂಡ್ಲು.